ರಿಸಲ್ಟ್ ಸಮೃದ್ಧಿ ಗೊಬ್ಬರದಲ್ಲಿ ಚೆನ್ನಾಗಿದೆ.
ಓಕೆ.
ಮಲೆನಾಡಿಗೆ ಅದರದ್ದೇ ಆದ ವಿಶೇಷತೆ ಏನಂದ್ರೆ, ಇಲ್ಲಿ ಮಳೆಗೆ ಇಲ್ಲಿ ಒಟ್ಟಾರೆ ಮಳೆಗಾಲದಲ್ಲಿ ಏನ್ ಸಮಸ್ಯೆ ಬರುತ್ತೋ ಆ ಮಳೆಗಾಲದ ಸಮಸ್ಯೆಗೆ ಹಿಂದಿನ ಪದ್ಧತಿ ಕರೆಕ್ಟ್. ಅಷ್ಟು ಇವಾಗ ಬೆಳೆಯಕ್ ಆಗದೆ ಇರೋದ್ರಿಂದ, ಅಂದ್ರೆ ನಾವು ಗೊಬ್ಬರನ ಅಷ್ಟು ಮಟ್ಟಿಗೆ ಮಾಡಕ್ ಆಗದೆ ಇರೋದ್ರಿಂದ ಈಗ ತೋಟ ಎಲ್ಲ ಹಾಳಾಯ್ತು. ನಾವು ಆ ತರ ಆ ಕೃಷಿ ಪದ್ಧತಿಯಿಂದ ಬಂದ್ವಿ ಹೊರಗಡೆ. ಯಾಕೆ ಬಂದ್ವಿ? ಆರ್ಥಿಕವಾಗಿ ಅಷ್ಟು ಮಾಡಕ್ ಆಗಲ್ಲ. ಈಗ ಇದಿಷ್ಟು ತೋಟಕ್ಕೆ ನಾನು ಬೇಸಾಯ ಮಾಡಿಸ್ಬೇಕು ಅಂದ್ರೆ ನಂಗೆ 1 ಲಕ್ಷ ರೂಪಾಯಿ ಬೇಕು. ಉತ್ಪತ್ತಿನೇ ಈ ತೋಟದಲ್ಲಿ ಉತ್ಪತ್ತಿನೇ ನನಗೆ 4-5 ಲಕ್ಷ ಬಂದಾಗ 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಪ್ರಯೋಜನ ಇಲ್ಲ. ಬದುಕೋದು ನೋಡ್ಕೊಬೇಕು, ಕೆಲಸಗಾರನ್ ಮೇಂಟೈನ್ ಮಾಡ್ಕೊಬೇಕು, ಗೊಬ್ಬರ ಮಾಡ್ಬೇಕು. ದನ ಸಾಕೋದು ಅಂದ್ರೆ ಬರೀ ದನ ಸಾಕಿರ್ ಬರಲ್ಲ, ಅವಕ್ಕೂ ಹೊಟ್ಟೆಗೆ ಹಾಕ್ಬೇಕು, ಹುಲ್ಲು ವ್ಯವಸ್ಥೆ ಮಾಡ್ಕೊಬೇಕು, ಎಲ್ಲ ಮಾಡ್ಬೇಕು. ಸೊ ಅದ್ಯಾವ್ದು ಮಾಡಕ್ ಆಗ್ತಿಲ್ಲ ಇವಾಗ. ಸೊ ಅದೆಲ್ಲ ಮಾಡಕ್ ಆಗದೆ ಇರೋದ್ರಿಂದ ಸ್ವಲ್ಪ ಈಸಿ ವೇ ಏನು ಅಂತ ನೋಡ್ತಾ ಇದೀವಿ. ಈಸಿ ವೇನಲ್ಲಿ ನನಗೆ ಬೇರೆ ಬೇರೆ ಗೊಬ್ಬರಗಳಿಗೆಲ್ಲ ಹೋಲಿಸಿದ್ರೆ ರಿಸಲ್ಟ್ ಸಮೃದ್ಧಿ ಗೊಬ್ಬರದಲ್ಲಿ ಚೆನ್ನಾಗಿದೆ.
ಓಕೆ, ಒಂದು ಅಕ್ಷಯ ಸಮೃದ್ಧಿ ಇಡೀ ಒಂದು ಶಿವಮೊಗ್ಗ ಭಾಗದಲ್ಲಿ ಒಂದು ಸಾವಿರಾರು ಫಾರ್ಮರ್ನ ತೋರಿಸ್ತಾ ಹೋಗ್ತೀವಿ. ಸಾರ್ ಬಂದು 3 ಕೆಜಿ ಯೂಸ್ ಮಾಡ್ತಾರೆ. ಎಲ್ಲ ಹಾರ್ವೆಸ್ಟ್ ಮಾಡಾದ್ಮೇಲೆ ಒಂದೊಂದು ಗಿಡಕ್ಕೆ 3 ಕೆಜಿ. ನೀವೆಲ್ಲ ಮುಚ್ಚಿದ್ರ ಸರ್? 3 ಕೆಜಿ ಮಾಡಿದ್ರೆ ಒಂದು ಕೇರಿ ಮರಕ್ಕೆಲ್ಲ ಮುಚ್ಚಿದ್ರಿ. ಮತ್ತೆ ಮುಚ್ಚಿದ್ರೆ ಹಂಗೆ ಬಿಟ್ರ ನೀವು?
ಮುಚ್ತೀವಿ.
ಮುಚ್ಚಿದ್ದೀರಾ? ಮತ್ತೆ ನೀರು ಹೊಡಿಯೋದು ಇದು ಮಾಮೂಲಿ ಗೊಬ್ಬರ ಹಾಕಿದ್ಮೇಲೆ ಮೈಗೆ ಸ್ಪ್ರಿಂಕ್ಲರ್ ನೀವು ಡ್ರಿಪ್ ಇರಿಗೇಷನ್ ಮಾಡಿಲ್ಲ?
ಮಣ್ಣು ಹಾಕಿ ಅದೆಲ್ಲ ಮಾಮೂಲಿ. ಸ್ಪ್ರಿಂಕ್ಲರ್ ಇಲ್ಲ. ಇಲ್ಲ ಇಲ್ಲ, ಮಾಡಿಲ್ಲ.
ಯಾಕಂದ್ರೆ ಮಳೆಗಾಲದಲ್ಲಿ 4-5 ತಿಂಗಳು ಭೂಮಿ ಹದವಾಗೇ ಇರುತ್ತೆ. ಜೂನ್ ಅಲ್ಲಿ ಮೇಲೆ ಸ್ಟಾರ್ಟ್ ಆಗ್ಬಿಟ್ರೆ ಇನ್ನೇನು 5-6 ತಿಂಗಳು ನೀರ್ ಕೇಳಲ್ಲ.
ಇಲ್ಲ, ನಾವು 6 ತಿಂಗಳು ನೀರನ್ ಬೇಕಾಗೋದೇ ಇಲ್ಲ.
ಡಿಸೆಂಬರ್ ಗಂಟೆ ಬೇಕಾಗೋದೇ ಇಲ್ಲ.
ನಮ್ಗೆ.